ಮೊದಲನೇಗೆ ಮಾಧ್ಯಮ ವರ್ಗದವರು ಎಲ್ಲರಿಗೂ ತುಂಬ thanks. ಇಷ್ಟು ಜನ ಸೇರಿ ಆ, ನಮ್ಮ gajarama ಸಿನಿಮಾನ ನೀವೆಲ್ಲ ಪ್ರಮೋಟ್ ಮಾಡಿ ಇದನ್ನು ಸಕ್ಸಸ್ ಮಾಡಬೇಕು. ಕಾರಣ ಏನಂದರೆ, ನಮ್ಮ ಸುನೀಲ್ ಸರ್ ಇದ್ದಾರಲ್ಲ ಡೈರೆಕ್ಟ್ರು, ಮಾತಾಡೋದು ತುಂಬ ಕಮ್ಮಿ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ಆ ಕೆಲಸನ ಟ್ರೇಲರಲ್ಲಿ ತೋರಿಸಿದ್ದಾರೆ. ಯಾಕಂದರೆ ನಮ್ಮ ರಾಜವರ್ಧನ್ ಸರ್ ಏನೇನು ಶೇಡು ನೋಡಬೇಕು, ಒಂದು ಸೆಂಟಿಮೆಂಟ್ ಆಗಲಿ, ಒಂದು ಲವ್ವಲ್ಲಾಗಲಿ, ಒಂದು ಎಮೋಷನ್ ಆಗಲಿ, ಆ ಆ್ಯಕ್ಷನ್ ಸೀಕ್ವೆನ್ಸಲ್ಲಂತೂ ತುಂಬ ಇಷ್ಟ ಆಯಿತು. ಸ್ಪೆಷಲಿ ಒಂದು ನ್ಯಾಷನಲ್ ಗೇಮ್ ಲೆವೆಲ್ಗೆ ಆ ಕುಸ್ತಿನ ಕುಸ್ತಿಪಟು ಥರ ನೋಡಿದ್ದೀವಿ ತುಂಬ ನಾವು. ಬಟ್ ಆ ನ್ಯಾಷನಲ್ ಗೇಮ್ ಲೆವೆಲ್ಗೆ ಆ ಎಂಟ್ರಿ ಆಗ್ತಾರಲ್ಲ, ಅದು ತುಂಬ ಚೆನ್ನಾಗಿ ಇಷ್ಟ ಆಯಿತು ನನಗೆ. ಎಂಡು ರಾವಣ ಗೆಟಪ್ ಇತ್ತಲ್ಲ, ಅದಂತೂ ಅಲ್ಟಿಮೇಟು. ಒಂದು ಒಂದು ಕ್ಯೂರಿಯಾಸಿಟಿ ಹುಟ್ಟಿಸುತ್ತೆ ಸಿನಿಮಾದಲ್ಲಿ. ನಾನು ಆಡಿಯನ್ಸ್ ಆಗಿ ಹೇಳ್ತಾ ಇದ್ದೀನಿ, ಟೆಕ್ನಿಷಿಯನ್ ಆಗಿ ಕೆಲಸ ಮಾಡಿರ್ಬೋದು ನಾನು ಈ ಸಿನಿಮಾದಲ್ಲಿ ಎಲ್ಲ ಸಾಂಗನ್ನು, ಬಟ್ ಆಸ್ ಎ ಆಡಿಯನ್ಸ್ ಆಗಿ ಹೇಳ್ತಾ ಇದ್ದೀನಿ, ಟ್ರೇಲರ್ ತುಂಬ ಚೆನ್ನಾಗಿದೆ ಸರ್. ಡೆಫಿನೆಟ್ಲಿ ನೀವು ಇವತ್ತಿಷ್ಟು ಕಾನ್ಫಿಡೆಂಟಾಗಿ ಮಾತಾಡಿದ್ದಕ್ಕೂ ಆ ಟ್ರೈಲರೇ ಕಾರಣ ಅನಿಸುತ್ತೆ. ಯಾಕಂದರೆ ಅಷ್ಟು ನಮಗೆ ಟೆಕ್ನಿಷಿಯನ್ಸ್ಗೆಲ್ಲ ನಾವು ನಿಮ್ಮ ಜೊತೆಗೆಲ್ಲ ಹೆಗಲ್ಗೆ ಹೆಗಲು ಕೊಟ್ಟು, ಫಸ್ಟಿಂದ ಹೇಳ್ಬೇಕಂದ್ರೆ ನರ್ಸಿ ಸರ್ ನಿಮ್ಮನ್ನ ಕರೆಸಿ ಕೂರಿಸಿ ಮಾತಾಡಿಸಿ, ಮನೋಮೂರ್ತಿ ಸರ್ ಮ್ಯೂಸಿಕ್ ಅಂತೂ ಎಕ್ಸ್ಟ್ರಾರ್ಡಿನರಿ, ಟ್ರೇಲರಲ್ಲೂ ಅಷ್ಟೇ ಇದಾಗಿ ಬಂದಿದೆ. ಬಟ್ ಮೇನ್ ಥಿಂಗ್ ಏನಂದರೆ, ಹೀರೋ ಅವ್ರನ್ನ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದೀರಾ. ನಮ್ಗೆ ನೋಡ್ತಾ ಇದ್ರೇ ಖುಷಿ ಅನಿಸುತ್ತೆ. ತುಂಬ thanks sir, ಒಂದು ಒಳ್ಳೆ ಟ್ರೇಲರ್ ಕೊಟ್ಟಿದ್ದೀರಾ. ಈ ಥರ ಮತ್ತೆ ಇನ್ನೂ ಸಿನಿಮಾಗಳು ಬರ್ತಾ ಇರಲಿ ಅಂತ ಕೇಳ್ಕೊತೀನಿ. Thank you so much. ಮೊದಲನೇಗೆ ಮಾಧ್ಯಮ ವರ್ಗದವರು ಎಲ್ಲರಿಗೂ ತುಂಬ thanks. ಇಷ್ಟು ಜನ ಸೇರಿ ಆ, ನಮ್ಮ gajarama ಸಿನಿಮಾನ ನೀವೆಲ್ಲ ಪ್ರಮೋಟ್ ಮಾಡಿ ಇದನ್ನು ಸಕ್ಸಸ್ ಮಾಡಬೇಕು. ಕಾರಣ ಏನಂದರೆ, ನಮ್ಮ ಸುನೀಲ್ ಸರ್ ಇದ್ದಾರಲ್ಲ ಡೈರೆಕ್ಟ್ರು, ಮಾತಾಡೋದು ತುಂಬ ಕಮ್ಮಿ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ಆ ಕೆಲಸನ ಟ್ರೇಲರಲ್ಲಿ ತೋರಿಸಿದ್ದಾರೆ. ಯಾಕಂದರೆ ನಮ್ಮ ರಾಜವರ್ಧನ್ ಸರ್ ಏನೇನು ಶೇಡು ನೋಡಬೇಕು, ಒಂದು ಸೆಂಟಿಮೆಂಟ್ ಆಗಲಿ, ಒಂದು ಲವ್ವಲ್ಲಾಗಲಿ, ಒಂದು ಎಮೋಷನ್ ಆಗಲಿ, ಆ ಆ್ಯಕ್ಷನ್ ಸೀಕ್ವೆನ್ಸಲ್ಲಂತೂ ತುಂಬ ಇಷ್ಟ ಆಯಿತು. ಸ್ಪೆಷಲಿ ಒಂದು ನ್ಯಾಷನಲ್ ಗೇಮ್ ಲೆವೆಲ್ಗೆ ಆ ಕುಸ್ತಿನ ಕುಸ್ತಿಪಟು ಥರ ನೋಡಿದ್ದೀವಿ ತುಂಬ ನಾವು. ಬಟ್ ಆ ನ್ಯಾಷನಲ್ ಗೇಮ್ ಲೆವೆಲ್ಗೆ ಆ ಎಂಟ್ರಿ ಆಗ್ತಾರಲ್ಲ, ಅದು ತುಂಬ ಚೆನ್ನಾಗಿ ಇಷ್ಟ ಆಯಿತು ನನಗೆ. ಎಂಡು ರಾವಣ ಗೆಟಪ್ ಇತ್ತಲ್ಲ, ಅದಂತೂ ಅಲ್ಟಿಮೇಟು. ಒಂದು ಒಂದು ಕ್ಯೂರಿಯಾಸಿಟಿ ಹುಟ್ಟಿಸುತ್ತೆ ಸಿನಿಮಾದಲ್ಲಿ. ನಾನು ಆಡಿಯನ್ಸ್ ಆಗಿ ಹೇಳ್ತಾ ಇದ್ದೀನಿ, ಟೆಕ್ನಿಷಿಯನ್ ಆಗಿ ಕೆಲಸ ಮಾಡಿರ್ಬೋದು ನಾನು ಈ ಸಿನಿಮಾದಲ್ಲಿ ಎಲ್ಲ ಸಾಂಗನ್ನು, ಬಟ್ ಆಸ್ ಎ ಆಡಿಯನ್ಸ್ ಆಗಿ ಹೇಳ್ತಾ ಇದ್ದೀನಿ, ಟ್ರೇಲರ್ ತುಂಬ ಚೆನ್ನಾಗಿದೆ ಸರ್. ಡೆಫಿನೆಟ್ಲಿ ನೀವು ಇವತ್ತಿಷ್ಟು ಕಾನ್ಫಿಡೆಂಟಾಗಿ ಮಾತಾಡಿದ್ದಕ್ಕೂ ಆ ಟ್ರೈಲರೇ ಕಾರಣ ಅನಿಸುತ್ತೆ. ಯಾಕಂದರೆ ಅಷ್ಟು ನಮಗೆ ಟೆಕ್ನಿಷಿಯನ್ಸ್ಗೆಲ್ಲ ನಾವು ನಿಮ್ಮ ಜೊತೆಗೆಲ್ಲ ಹೆಗಲ್ಗೆ ಹೆಗಲು ಕೊಟ್ಟು, ಫಸ್ಟಿಂದ ಹೇಳ್ಬೇಕಂದ್ರೆ ನರ್ಸಿ ಸರ್ ನಿಮ್ಮನ್ನ ಕರೆಸಿ ಕೂರಿಸಿ ಮಾತಾಡಿಸಿ, ಮನೋಮೂರ್ತಿ ಸರ್ ಮ್ಯೂಸಿಕ್ ಅಂತೂ ಎಕ್ಸ್ಟ್ರಾರ್ಡಿನರಿ, ಟ್ರೇಲರಲ್ಲೂ ಅಷ್ಟೇ ಇದಾಗಿ ಬಂದಿದೆ. ಬಟ್ ಮೇನ್ ಥಿಂಗ್ ಏನಂದರೆ, ಹೀರೋ ಅವ್ರನ್ನ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದೀರಾ. ನಮ್ಗೆ ನೋಡ್ತಾ ಇದ್ರೇ ಖುಷಿ ಅನಿಸುತ್ತೆ. ತುಂಬ thanks sir. ಒಂದು ಒಳ್ಳೆ ಟ್ರೇಲರ್ ಕೊಟ್ಟಿದ್ದೀರಾ. ಈ ಥರ ಮತ್ತೆ ಇನ್ನೂ ಸಿನಿಮಾಗಳು ಬರ್ತಾ ಇರಲಿ ಅಂತ ಕೇಳ್ಕೊತೀನಿ. Thank you so much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.